ಫಸ್ಟ್ ಸ್ಟಾರ್ಟಿಂಗ್ ಭಾಳ ಗಂಭೀರ ಪರಿಸ್ಥಿತಿ ಇತ್ತು ಅವ್ರದ್ದು ಆ್ಯಕ್ಚುಲಿ ಏನೋ ಒಂದು ಹಣೆ ಬಾರ ಅದೃಷ್ಟ ನಾವೆಲ್ಲೇ ಗೋದಾಗ ಹೋದಾಗ ಅಲ್ಲೆಲ್ಲ ದುಡಾಕ್ ಹೋದ ನಮ್ಮ ಅಣ್ಣ ಒಂದು ಐದ್ನೂರ್ ಕೊಡೋ ಸಾವಿರ ಕೊಡೋ ಅಂತ ಪರಿಸ್ಥಿತಿ ಇತ್ರಿ ಅವ್ರಿ ಬಾಳ ಪಡ್ತಾ ಅವ್ರು ಆ ತರ ಕೇಳ್ತಿದ್ರು ನಮಗ ಅವರು ಕೇಳಿದಾಗ ಒಂದ್ ತರ ಅನ್ಸದ ಅವ ಅವಳ ಅನ್ನೋದು ಗೊತ್ತಿಲ್ಲ ಏನಿಲ್ಲ ಪಾಪ ಅಂತ ಸ್ಟೋರಿ ಒಳಗೆ ಹಣೆ ಅದೃಷ್ಟ ಒಂದ್ ಅವ್ರ ತಾಯಿ ತಂದೆ ಪುಣ್ಯ ನೋಡ್ರಿ ಅವ ಈ ನುಮನಿ ಇನ್

ಆದ್ರೆ ಆ ಮಟ್ಟಕ್ಕೆ ಹೋಗಿ ಅಂದ್ರೆ ದೊಡ್ಡ ಖುಷಿ ನೀವು ಅನ್ಕೊಂಡಿದ್ರಿ ಅಷ್ಟು ಎದ್ರಿಗೆ ಬೈತಾನ್ರಿ ಹುಡುಗ ಅಂತೇಳಿ ಏ ಅನ್ಕೊಂಡಿದ್ದಲ್ರಿ ಹ್ಯಾಂಗ ಅನ್ಕೊಂಡಾಗ್ರಿ ಒಂದ್ ಕುರಿ ಕಾಯ ಹುಡುಗ ಈ ಸ್ಥಾನಕ್ಕೆ ಹೊಕ್ಕನಂದ್ರ ಸಾಲ್ ಇಲ್ಲ ಏನಿಲ್ಲ ಆ ಸ್ಥಾನಕ್ಕೆ ಹೊಕ್ಕನಂದ್ರ ಇದಾಕತ್ರಿ ತ್ರಿವಿಕ್ರಮ ಅವ್ರ ತಾಯಿ ಹೇಳ್ತಾರ್ರಿ ಬೇರೆ ಯಾರೋ ಗೆದ್ರ ನಡೀತಿತ್ತು ಹನುಮಂತ ಗೆಲ್ಬಾರ್ದಿತ್ತು ಅಂತ ಹೇಳ್ತಾರ್ರಿ ಅದಕ್ಕ ನಿಮ್ಮ ಅಭಿಪ್ರಾಯ ಏನ್ರಿ ತ್ರಿವಿಕ್ರಮ ತಾಯಿಯವರು ಹೇಳಿದ್ದು ಸ್ವಾರ್ಥ ಹಾ ಅವ್ರದ್ದು ಅವ್ರ ಮಗ ಗೆಲ್ಲಿಲ್ಲ ಅನ್ನೋದು ಒಂದು ಹೊಟ್ಟೆ ಕೆಚ್ಚು ಆದರೆ ಅದೇ ಹನುಮಂತವ್ರ ತಾಯಿ ಬಿಗ್ ಬಾಸ್ ಹೊಳಿದ್ರು ಎಲ್ಲರು ನನ್ನ ಮಕ್ಕಳಂತ ಒಪ್ಕೊಂಡ್ರೆ ಯಾರಿಗದ್ರು ನಡಿತೈತೆ ಅಂತ ಇದ್ರು ಇವನು ಒಬ್ಬ ಮಗನ ಅಲ್ಲ ಅದನ್ನ ಒಪ್ಕೋಬೇಕಾಯ್ತು ತ್ರಿವಿಕ್ರಮ ತಾಯಿ ಅದು ಹನುಮಂತನ ಬಿಟ್ಟು ಬೇರೆ ಖುಷಿ ತನ್ನೋ ತಪ್ಪಲ್ವ ಅವ್ರು ಮಾತಾಡಿದ ತಪ್ಪು ಆದರೆ ಅದೇ ತಾಯಿ ಅವ್ರ ಮಗು ಹೆಂಗೆ ಹನುಮಂತನು ಅವ್ರ ಮಗನೇ ಅಂತ ತಿಳ್ಕೊಬೇಕಿತ್ತು ಅವ್ರು ಮಾತಾಡಿದ ತಪ್ಪು ಮಾತಾಡಬಾರ್ದಾಗಿತ್ತು ಅವ್ರೀತಿ ಆದರೆ ಅದಕ್ಕೇನು ತೊಂದರೆ ಏನಿಲ್ಲ ಆದರೆ ಅವ್ರಿಗೆ ಮುಂದೆ ಗೊತ್ತಾಗುತ್ತೆ ಯಾರು ಬೇಜಾರು ಕ್ಯಾಂಡಿಡೇಟ್ ಹನುಮಂತ ಅವ್ರು ಹೌದಿಲ್ಲ ರೀ ಹೌದು ಅವರು ಒಳ್ಳೆತನದಿಂದ ಅವ್ರು ಬಂದರು ಆದರೆ ಹನುಮಂತನ ನನ್ನ ಮಗಪ್ಪ ನನ್ನ ಮಗನಿಗೆ ಸಿಗ್ಲಿಕ್ಕೆ ಅವ್ನು ಸಿಕ್ಕಿದೆಯಲ್ಲ ಅಂತ ಅವ್ರು ಹೆಮ್ಮೆ ಪಡ್ಬೇಕಾಗಿತ್ತು ಆದರೆ ಹನುಮಂತನ ಬಿಟ್ಟು ಬೇರೆ ಯಾರು ಸಿಕ್ಕಿದ್ರಂದ್ರೆ ಹನುಮಂತನ ಕ್ಷಮ ಹನುಮಂತನ ಓಟಿಂಗ್ ಕರ್ನಾಟಕ ಜನತೆ ಆಶೀರ್ವಾದಿಂದ ಅವನು ಬಂದಿದ್ದಾನೆ ಅದನ್ನು ಇವರು ಒಪ್ಕೋಬೇಕು ತಪ್ಪು ಅನ್ಬಾರ್ದು ಅವ್ನು ಕೊಡಬಾರ್ದಾಗಿತ್ತು ಅನ್ಬಾರ್ದು ಆದರೆ ಅವ್ರು ಮಾತಾಡಿದ ತಪ್ಪು ಈಗ ಹಂಸ ಅವ್ರಿ ಒಂದು ಕಡೆ ಜಾತಿಯನ್ನು ಹೇಳ್ತಾರೆ ರೀ ಒಳಗೆ ಯಾಕಂದ್ರೆ ಈಗ ಜನ್ರಲ್ ಕ್ಯಾಟಗರಿ ಅವ್ರು ಎಷ್ಟೋ ಓದಿದ್ರು ನೌಕರಿ ಸಿಗೋದು ಉಳಿದ ಕ್ಯಾಟಗರಿ ಅವ್ರಿಗೆ ಹಂಗಾಗಿ ಹಾಗಾಗಿ ಹಳ್ಳಿಯಿಂದ ಬಂದವರು ಬಡವರು ಇಂಥವ್ರಿಗೆ ಜನ ಓಟ್ ಅಂತ ಅಂದ್ರಿ ಹೊಂಸ ಅವ್ರು ರೀ ಅದಕ್ಕೆ ನಿಮ್ಮ ನೀವೇನು ಹೇಳೋ ಜಾತಿ ಅಂತ ಬರೋಂಗಿಲ್ಲ ರೀ ಜಾತಿ ಅಂತ ಆಯ್ಕೆ ಮಾಡಬಾರ್ದು ಇಲ್ಲೇ ಅವರು ಆಟ ಆಡಿದ ಕಷ್ಟಪಟ್ಟು ಆಟ ಆಡಿದ್ದಾರೆ ಅವ್ರು ಆಟದ ಪ್ರಕಾರ ಅವ್ರ ನಂತರ ಅವರು ಮುಗ್ಧತೆಯಿಂದ ಅವ್ನಿಗೆ ಆಯ್ಕೆ ಮಾಡಿದ್ರು ಬಿಗ್ ಬಾಸ್ ಬಿಗ್ ಬಾಸ್ ಹನುಮಂತನ ಆಯ್ಕೆ ಮಾಡಿದ್ರೆ ಬೇರೆ ಯಾರನ್ನ ಆಯ್ಕೆ ಮಾಡಿದ್ರೆ ಬಿಗ್ ಬಾಸ್ನಲ್ಲಿ ಯಾವ ಬೆಲೆನೇ ಇರ್ತಿರಲಿಲ್ಲ ಬಿಗ್ ಬಾಸಿಗೆ ಯಾವ ಬೆಲೆನೇ ಇರ್ತಿರ್ಲಿಲ್ಲ ಮುಂದಿನ ಸೀಸನ್ ಬಿಗ್ ಬಾಸ್ ಯಾರು ನೋಡ್ತಾರನೇ ಇರಲಿಲ್ಲ ಇವರು ಜನ ನೋಡೋದು ಒಳಗಿಂದೊಳಗೆ ದುಡ್ಡು ತೊಗೊಂಡು ಆಯ್ಕೆ ಮಾಡಿದಾರಂತೆ ಬಿಗ್ ಬಾಸ್ ಮೇಲೆ ಅಪನಂಬಿಕೆ ಬರ್ತಿತ್ತು ಕರ್ನಾಟಕ ಜನತೆಗೆ ಈಗ ಕರ್ನಾಟಕ ಜನತೆಗೆ ಎಲ್ಲರಿಗೂ ಹೆಮ್ಮೆ ಇದೆ ಹನುಮಂತನ ಆಯ್ಕೆ ಮಾಡಿದ್ದು ಹನುಮಂತನು ಒಳ್ಳೆಯದಿಂದ ಆಯ್ಕೆ ಆಗಿದ್ದಾನೆ ಬಡವ ಇರಲಿ ಶ್ರೀಮಂತ ಇರಲಿ ಯಾರ್ದು ಕ್ಯಾಪಬಿಲಿಟಿ ಐತಿ ಅವ್ರು ಗೆಲ್ತಾರ ಅವ್ರು ಗೆಲ್ತಾರ ಆನಂತರ ಈ ಬಿಗ್ ಬಾಸ್ ಒಳಗೆ ಹೋಗಿ ಅವ್ರ ಜೀವನ ಯಾವ ರೀತಿ ನಾವು ಮುಂದೆ ಜೀವನ ಮಾಡಬೇಕು ಅನ್ನೋದು ಅಂತ ಬಿಗ್ ಬಾಸ್ಗೆ ಆಯ್ಕೆ ಮಾಡಿರ್ತಾರೆ ಹೊರತು ನನ್ನ ಹತ್ರ ಐವತ್ತು ಲಕ್ಷ ಬಂದೈತೆ ಅಂತ ಅಹಂಕಾರ ತೋರಿಸ್ಲಿ ಅಂತ ಆಯ್ಕೆ ಮಾಡಿರಲಿಲ್ಲ ಹನುಮಂತ ಸಾರಿಗೆ ಮೊಪದಲ್ಲೇ ಒಂದು ಲಪಾಟಿ ಅಂಗಿ ಮ್ಯಾಗೆ ಜೀವನ ಮಾಡಿದ ಬಿಗ್ ಬಾಸ್ ಅಲ್ಲಿ ಫೈನಲ್ ವಿನ್ ಆದರೂ ಸಹಿತ ಅವ್ನು ಅದೇ ಲಪಾಟಿ ಅಂಗಿ ಮ್ಯಾಗೆ ಇದ್ದ ಇವ್ರ ಹಾಗೆ ಬೇರೆ ಡ್ರೆಸ್ ಮಾಡಿಕೊಂಡು ಚೈಂಜ್ ಮಾಡ್ಕೊಂಡು ಯಾವತ್ತೂ ಇಲ್ಲ ಮನುಷ್ಯ ಯಾವತ್ತೂ ಬದಲೇ ಆಗಿಲ್ಲ ಅವ್ನು ಯಾವ ಸ್ವಭಾವದಿಂದ ಇದ್ದಾನೆ ಅದೇ ಸ್ವಭಾವದಿಂದ ಬಂದಿದ್ದಾನೆ ಈಗಾದರೂ ಗೆದ್ದು ಬಂದೇನೆ ಅಂತ ಅವನು ಪ್ಯಾಂಟು ಶರ್ಟ್ ಕೋಟ್ ಹಾಕಿ ಬರೋಲ್ಲ ಅವ್ನು ಯಾವ್ದು ರೀತಿಯಿಂದ ಬರ್ಬೇಕು ಅದೇ ರೀತಿಯಿಂದ ಇರ್ತಾನ ಇಲ್ಲಿ ಊರೊಳಗಾದರೂ ಹಂಗೆ ಇರ್ತಾನಿರ್ತಾರೆ ಸಿಂಪಲ್ ಅವನು ಸಿಂಪಲ್ ಮನುಷ್ಯ ಆನಂದ್ರೆ ಆಹಂಕಾರ ಇಲ್ಲ ಯಾರಿಗೂ ಏನು ದೃಶ್ಯ ಮಾತಾಡಲ್ಲ ಎ ಕ್ವಶನ್ ಯಾವತ್ತೂ ಮಾತಾಡಲ್ಲ ಅವನು ಯಾರಿಗೂ ಎ ಕ್ವಶನ್ ಮಾತಾಡ ಸಣ್ಣವರು ದೊಡ್ಡರು ಒಂದೇ ಥರ ನೋಡ್ತಾನೆ ಅಣ್ಣ ಅಂತ ಮಾತಾಡ್ತಾನೆ ಹುಡುಗ ಅಡ್ಡಿಯಲ್ಲ ಮತ್ತು ಮತ್ತು ಚಲೂರು ಬಟ್ನಿ ಇದು ಎಲ್ಲೇ ಹೋದ್ರು ನಾವು ದೇವ್ರ ಗುಡ್ಡ ಮಹಿಳಾರಿಗೆ ನಾವು ಚಲೂರು ಬಟ್ನಿ ಹನುಮಂತ ಅಂದ್ರೆ ಏ ಅಡ್ಡಿಯಲ್ಲಿ ಬಿಡಪ್ಪ ಅಂತಾರೆ ರೀ ಮತ್ತೆ ಎಲ್ಲಿ ಎಲ್ಲಿ ಹೋದ್ರು ಗುರುತ ಹಿಡ್ತಾರೆ ಒಟ್ಟ ಅಲ್ಲಿ ಹೋದ್ರೆ ಚಲೂರು ಬಟ್ನಿ ಅಂದ್ರೆ ಮಗು ಏ ಹನುಮಂತೂರವ್ರು ನೀವು ಅಂತಾರೆ ನಮ್ಮ ಹಿಂಗಾರಿ ಸೀಟ್ ಬಿಟ್ಟು ಕೊಡ್ತಾರೆ ಕೊಡ್ತಾರೆ ಬಿಡ್ರಿ ಅದ್ರಾಗೇನಿಲ್ಲ ಹಾಂ ರೀ ಎಲ್ಲಿ ಅದ್ರಾಗ ಇದು ಹುಡುಗ ಏನು ಚಲೋ ಅಲ್ಲ ರೀ ನಿಮ್ ಹೊಲದಾಗ ಕುರಿ ಮೇಸಾಕದವ ಅವ್ರ ಬಂದು ಎಲ್ಲಾ ಮಾಡ್ಯಾನ್ರಿ ಅವ ಎಲ್ಲಾ ಕುರಿಪುರಿ ಎಲ್ಲಾ ಮೇಸ್ಯಾನ್ರಿ ಆದ್ರ ಇದ ಕದರಿಗ ಇರೋದ ಜಾಸ್ತಿ ಅವ ಇಲ್ಲೇ ಇರ್ತಿದ್ರೇನ್ ಜಾಸ್ತಿ ಇಲ್ಲೇ ಗುಡಿ ಮುಂದೆ ಕುರುಬ್ರು ಹುಡ್ರು ಕುಟ್ಟಾಗ ಬಾಳ ಎಲ್ಲಾ ಹುಡುಗ ಹುಟ್ಟಾಗ ರೀ ಒಂದ ಅಲ್ಲ ಎಲ್ಲಾ ಜಾತಿ ಅಂದ್ರ ಜಾಸ್ತಿ ಕುರುಬರಕ ಅವ್ರ ಜೊತೆ ಕುರಿಯ ಮೇಸಿದ್ರಲ್ರೀ ಎಲ್ಲಾ ಜಾಸ್ತಿ ಒಂದ ಹುಡ್ರಲ್ರಿ ಎಲ್ಲಾ ಜಾತಿ ಕುಟಾಗನಾ ಒಬ್ರು ಕುಟಾಗ ಎಲ್ಲಾರ ಖುಷಿ ನಮ್ ಊರಾಗ ಎಲ್ಲಾರು ಖುಷಿ ಆಯ್ತ್ರಿಗಾರಿ ಎಲ್ಲಾ ಹೇಳೀನಿ ಎಲ್ಲಾ ಶಿಸ್ನಾಳ ಎಲ್ಲೇ ನಾನು ಕೇಳ್ತಾರ ಬಟ್ನಿ ಅನ್ನ ಹನುಮಂತನ ಊರನ ಅಂತ ಕೇಳ್ತಾರ ಏ ನಮ್ಮ ಅಣ್ಣನ ಮಗನ ಹೌದ್ರಿ ಅಂತ ಹೇಳ್ತಿರ್ತೀನಿ ಅವ ಐದು ಯಾರು ಬಿಡಿ ರೀ ಐಸಾರು ತಿಂತಾರೆ ಅವ್ನ ಹೆಸ್ರು ಹೇಳತ್ಲೇನ ಏಯ ಬೇಷಾಯತು ಬಿಡಪ್ಪ ಅಂತಾರ ಮೊದಲು ಕುರಿ ಕಾಯ್ತಿದ್ರ ಕುರಿ ಕಾಯ್ತಿದ್ದ ಭಾಳ ಒಟ್ಟ ಕುರಿಗ್ ಹೋಕ್ಕಿದ್ದಿಲ್ಲ ಜಾಸ್ತಿ ಭಾಳ ಹನುಮಪ್ಪನ ಗುಡಿ ದೇಮವ್ವನ ಗುಡಿ ಹ ಬಜರಿ ಮಾಡ ಒಟ್ಟು ಹನುಮಪ್ಪನ ಸೇವೆ ಮಾಡ್ತಿದ್ರಿ ಸೇವೆ ಮಾಡ ಅದಕ್ಕೆ ಹನುಮಂತ ಅದಕ್ಕೆ ಮನ್ಯಾಗ ಹೇಳಿ ಕೆಲ್ಸ ಕೇಳ್ತಿದ್ರಿಲ್ರಿ ಮಾಡ್ತಿದ್ದ ಕೆಲಸ ಮಾಡ್ತಿದ್ವಿ ರೀ ಒಟ್ಟ ಹನುಮಂತಿ ದೇವ್ರ ಗುಡಿಗೆ ಬರೀ ಭಜನೆ ಹುಚ್ರಿಗೇನೆ ಮಾಡಿ ಆಗ್ತೈತ್ರಿ ಹಾ ರೀ ಬರ್ಬೇಕಲ್ರಿ ಬಡ್ರ ಮಕ್ಕಳ ಬೈಬೇಕಂತರ ಏನ್ ಆಗ್ಬೇಕ್ರಿ ಹನುಮಂತವ್ರ ನಿಮ್ಗ ಹಳೆ ಆಗ್ಬೇಕ್ರಿ ಚೆನ್ನಾಗಿದ್ದಾಗ ಹೆಂಗಿದ್ರಿ ಹಳೆಯ ನಿಮ್ದು ಇದ್ದಾಗ ನಿಮ್ ಜೊತೆ ಹೆಂಗಿದ್ರಿ

ए मी शंभना रे ಎಲ್ಲಾ ನಮ್ ಜೊತೆ ನಮ್ಮ ಅಣ್ಣ ಅವ್ರ ಜೊತೆನೆ ಎಲ್ಲಾ ಕಾಂಟ್ಯಾಕ್ಟ್ ಇತ್ತು ನಮ್ ಮೂರ್ ಜೊತೆ ನಾಲ್ಕು ಜನರ ಜೊತೆನೆ ಕ್ರಿಕೆಟ್ ಆಡದ ವ್ಯಕ್ತಿ ಒಂದ್ ಕಾರ್ ನಲ್ಲಿ ಹತ್ತು ಹನ್ನೆರಡು ಜನ ತುಂಬಿಸ್ಕೊಂಡು ಕುರಿ ಹೆಂಗ್ ತುಪ್ಪತಾನೆ ತರ ತುಂಬಿಕೊಂಡು ಸ್ಟೇಡಿಯಂ ಹೋಗಿ ಕ್ರಿಕೆಟ್ ಆಡ್ತಿದ್ವಿ ಕ್ರಿಕೆಟ್ ಕ್ರಿಕೆಟ್ ಹಂಡ್ರೆಡ್ ಪರ್ಸೆಂಟ್ ಆಡ್ತಿದ್ನ ಬಾಲಿಂಗ್ ಮಾತ್ರ ಸ್ಪಿನ್ ಈ ಕಡೆ ಹೋಗದ್ರೆ ಬಾಲ್ ಈ ಕಡೆ ಬರ್ತಿತ್ತು ನಮಗೆ ನಾಲ್ಕರನ್ನು ಒಂದ್ ಬಾಲಿಗೆ ಮೂರ್ ರನ್ ಎರಡು ರನ್ ಬೇಕಾಗಿದ್ರೆ ಸ್ಪಿನ್ ಮಾಡಿ ಔಟ್ ಮಾಡ್ತಿದ್ ಕೊಡ್ರಿ ಆಟಗಾರನ ಹೌದು ಸಿಂಗರ್ ಹೌದು ಮತ್ತೆ ಅಲ್ಪ ಸ್ವಲ್ಪ ಡ್ಯಾನ್ಸ್ ಹೊಟ್ಟಿರ್ತಾನೆ ಅಲ್ಪ ಸ್ವಲ್ಪ ಅಂತೀರಿ ಹಾ ಅಲ್ಪ ಸ್ವಲ್ಪ ಭಾಳ ಬರಲ್ಲ ಅಷ್ಟು ಡ್ಯಾನ್ಸ್ ಹಾರ್ಡ್ ಸಿಂಗರ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಆಡ್ತಾನೆ ಆಟಗಾರನೂ ಹೌದು ಹನುಮಂತ ಕ್ರಿಕೆಟ್ ಆಡ್ತಾನೆ ಬಿಗ್ ಬಾಸ್ ಯಾವ ಗುಣ ಕಾರಣ ಅನ್ಸುತ್ತೀ ನಿಮ್ಗೆ ಅವ್ನದು ಹೇಗಂದ್ರೆ ಅವನು ಸಂಪನ್ಮುಖೆ ಅವನು ಸೈಲೆಂಟ್ ಸುಮ್ಮನೆ ಇರ್ತಾನೆ ಯಾರು ತಂಟಕ್ಕೆ ಹೋಗಲ್ಲ ಯಾರು ಕೊಟ್ಟ ನಾಡಕ್ ಹೋಗಲ್ಲ ಅಲ್ಲಿ ಹತ್ತಿದ ಅಂದ್ರೆ ಸುಮ್ಮ ಈ ಕಡೆ ಬಂದು ವ್ಯಕ್ತಿ ಅವನು ಆದ್ರಿಂದ ಅವನಿಗೆ ಗೆಲುವಾಗಿರೋ ಒಟ್ಟು ಜಗಳ ಹತ್ರ ಹೋಗ ಮನುಷ್ಯ ಅಲ್ರಿ ಅಲ್ಲೇ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಹೋಗೋ ಜನ ಜಗಳ ಸ್ಟಾರ್ಟ್ ಆತಂದ್ರೆ ಅಲ್ಲೇ ಖಾಲಿ ಇಡೋ ವ್ಯಕ್ತಿನೇ ಇಲ್ಲ ಇಲ್ಲಿ ತಾಂಡೆ ಜಗಳ ಆತಂದ್ರೆ ದೂರಿಂದ ನೋಡ್ತಾನೆ ನೋಡ್ಕೊಂಡು ಮನೆಗೆ ಹೋಗ್ಬಿಡ್ತಾನೆ ಇಂತ ವ್ಯಕ್ತಿ ಹನುಮಂತ ಮಂದಿ ಹುಸ ಅವ್ರಿಗೆ ಒಟ್ಟು ಹೋಗಿರ್ಲಿಲ್ಲ ಇವ್ರು ಏನೇ ಇಲ್ಲ ಮಂದಿ ಹುಸ ಅವ್ರು ಹಬ್ಬ ಹರಿದಿನ ಮಾಡ್ಬೇಕಂದ್ರೆ ಆಲಸ್ಟ್ ಬರ್ತಿದ್ದ ನಮ್ ಜನರ ಸೇರ್ಕೊಟ್ಟ ಒಡ್ನಾಟ್ ಮಾಡ್ಕೊಂಡು ಹೋಗ್ತಿದ್ದ ಅಷ್ಟೇ ಸರಿಗಮ್ಮ ಹೋಗಿ ಬಂದಿಂದ ಈ ದೇವಸ್ಥಾನ ಮತ್ತು ಅವ್ರ ಕಾ ದೊಡ್ಡಪ್ಪ ಇದ್ದು ಅವ್ರ ದೊಡ್ಡಪ್ಪನ ಆಸೆ ಇತ್ತು ಅವರಪ್ಪ ಇವರು ಅವರಪ್ಪ ದೊಡ್ಡಪ್ಪನ ದೊಡ್ಡ ಆಸೆ ಆಯಿತು ದೇವಸ್ಥಾನ ಮಾಡ್ಬೇಕಂತೇಳಿ ಅವೆಲ್ಲ ರೆಡಿ ಮಾಡ್ಕತ್ಲೆ ಮಾಡ್ಬೇಕಂದ್ರೆ ದೇವರಿಗೆ ಅವರಿಗೆ ಇದು ಮಾಡ್ಬಿಟ್ಟ ಅವ್ರಿಗೆ ದೇವರಿಗೆ ಒಲುವಾಗಿಬಿಟ್ಟ ಅವನಿಗೆ ಓದ್ಬಿಟ್ರೆ ಅದೇ ಆಶಯ ಅವ್ರ ಮಗಾದಾನಿ ಇವನು ದೊಡ್ಡ ಕಟ್ಟಪಟ್ಟು ಪಾಟೀ ಅವರೆಲ್ಲ ಸೇರಿಕೊಂಡು ಈ ದೇವಸ್ಥಾನಕ್ಕೆ ಒಪ್ಲಿಗೆ ಆಯ್ತು ಈಗ ಒಂದು ನಾಲ್ಕೈದು ತಿಂಗಳಾಯಿತು ಬಟ್ ಹನುಮಂತ ಅವ್ರ ಇದಕ್ಕೆ ಧನ ಸಹಾಯ ಮಾಡ್ಯಾರ ಧನ ಸಹಾಯ ಆಯ್ತು ರೀ ಅವರೇ ನಿಂತು ಕಟ್ಸಿದ್ರು ಎಲ್ಲಾ ಕುರ್ಚಿ ಅವ್ರ ಅಣ್ಣ ತಮ್ಮ ಎಲ್ಲಾ ಜೋಡಪ್ಪ ಎಲ್ಲ ಕಟ್ಸ್ಕೊಂಡ್ರೆ ಹೊರಗಿನ ಎಲ್ಲಾ ಎಲ್ಲ ಸಹಾಯ ಮಾಡಿದ್ದಾರೆ ಎಲ್ಲಾ ಅವ್ರದೇ ಪೇಂಟ್ ಗಿಂಟು ಮತ್ತೆ ಸ್ಟೈಲ್ಸ್ ಗಿಲ್ಸ್ ಎಲ್ಲ ಅವರೇ ಮಾಡಿದಾರೆ ಆ ದೇವಸ್ಥಾನ ಏನೋ ಆ ದೇವ್ರ ಹೊರ ಮತ್ತೆ ಹನುಮಂತ ತಂದು ಶಿವಾಜಿ ನಮ್ದು ಶಿವಾಲ ಅವರು ಇದೆ ಇದಕ್ಕಿಂತ ಹೆಚ್ಚಿನ ಬೆಳಿಬೇಕಂತ ನಮ್ಗೆ ಆಸೆ ಬಟ್ ಹನುಮಂತರು ಊರೊಳಗ ಕೆಲಸ ಮಾಡ್ಯಾರ ಸಮಾಜಕ್ಕೋಸ್ಕರ ಸಮಾಜಕ್ಕೋಸ್ಕರ ಮಾಡ್ಯಾರ ಮಾಡ್ಯಾರ ದೇವಸ್ಥಾನನೇ ಅವ್ರದ್ದು ದೇವಸ್ಥಾನ ಅವ್ರ ಅಪ್ಪರ್ ಕಂತ ದೇವಸ್ಥಾನ ಅದು ಬಾ ಸೇವೆ ಮಾಡಿದ್ದಾರೆ ಮನೆ ದೇವರ ದೇವ್ರ ಹೆಸರು ಯಾವ ದೇವ್ರಿದ್ದ ಮಾರಿ ದೇವಸ್ಥಾನ ಮಾರಿ ಮರಿಯಮ್ಮ ಅಂತ ಅವ್ರ ಹನುಮಂತ ಅವ್ರ ಮನಿ ದೇವ್ರ ಏನ್ರಿ ಮನಿ ದೇವ್ರಿ ಅವ್ರ ತಂದೆ ಯಾವ್ದೇ ಪೂಜಾರಿ ಹನುಮಂತ ಅವ್ರ ತಂದೆಯವ್ರ ಪೂಜೆ ಮಾಡ್ತಾರೆ ಪೂಜೆ ಮಾಡ್ತಾರೆ ಅವರೇ ಪೂಜಾರಿ ಅದಕ್ಕೆ ಮತ್ತು ಸುತ್ತಮುತ್ತ ಅವರ ದೊಡ್ಡಪ್ಪನ ಮಗ ಇವರು ಇವ್ರದ್ದು ದೊಡ್ಡ ಕಸ ತಿಂದಿದ್ರಲ್ಲಿ ಎಲ್ಲಾರು ಊರ ಜನ ಎಲ್ಲ ಕರ್ಕೊಂಡು ಮಾಡಿದಾರೆ ಬಹಳ ಹೆಲ್ಪ್ ಮಾಡಿದಾರೆ ಅದ್ರ ಹೆಚ್ಚಿನವಾಗಿ ಇವ್ರದೇ ಕೆಲಸ ಹನುಮಂತ ಅವ್ರ ಕೆಲಸ ಆಗಿದ್ರಿ ಇಲ್ಲಿ ಹನುಮಂತ ಇವ್ರು ಬಹಳ ದುಡ್ಡಿದಾರೆ ಅದಕ್ಕೆ ಹೆಲ್ಪ್ ಆಗಿದೆ ಬಾಳ ಮಾಡಿದ ದೇವ್ರು ದೇವ್ರಿಗೂ ವರ್ಷಿಸ್ ಬಾಳ ಆಗಿದೆ ಅವರು ಇಲ್ಲ ನನಗೆ ಅವಾಗೆ ಸಿಗ್ಬೇಕಾಗಿತ್ತು ಇದ್ರ ಸ್ಥಾಪನಾ ಆದ್ದಲ್ಲಿ ಮತ್ತೊಂದು ತಾಯಿ ಮತ್ತೆ ಆಶೀರ್ವಾದ ಇದಕ್ಕೆ ಹೆಚ್ಚಿನ ಕೊಡ್ಲಿ ಅಂತ ನಮ್ಮ ಆಶೀರ್ವಾದ ತಾಯಿ ಆಶೀರ್ವಾದ ಐತಿ ಅಂತ ಆಯ್ತು ತಾಯಿ ಆಯ್ತು ಮತ್ತೆ ಶಿವಾಲಂದ ಐತಿ ಆಶೀರ್ವಾದ್ರೆ ನಮ್ಗೆ ಯಾ ನಮ್ ಸಮಾಜ ಒಳಗ ಶಿವಾಲ ಆಶೀರ್ವಾದ ಬಡ್ದು